ನೀವು ಒಂದ್ ಕೆಲಸ ಮಾಡ್ರಿ ಈಗ.
ಹಾಂ ಅಣ್ಣ.
ಏನ್ ಮಾಡ್ರಿ ಅಂದ್ರೆ ಈಕೆ ನನ್ ಪ್ರೀತಿ ಮಾಡಿರ್ತಾಳ ನಮ್ಮ, ಈಕೆ ನಮ್ಮ ಪ್ರೀತಿ ಮಾಡಿರ್ತಾಳ.
ಹಾಂ ಅಕ್ಕ. ಹಾಂ ಓಕೆ ಅಣ್ಣ.
ಆದ್ರೆ ಏನೈತಿ ಮನ್ಯಾಗ ಗೊತ್ತಿರೋದಿಲ್ಲ ನಮ್ಮ ಮನ್ಯಾಗ.
ಓ ಸಸ್ಪೆನ್ಸ್ ಲವ್ ಸ್ಟೋರಿ ಆದ್ರೂ ನೀವು ಭಾಳ ಚಂದ ಮಾಡ್ತೀವ.
ಹಾ, ಅದಕ್ಕಾಗಿ ಏನ್ ಮಾಡ್ರಿ ನೀವು ಇಬ್ಬರು ನನ್ನ ದೋಸ್ತರು ಇರ್ತೀರಿ ನೀವು.
ಹ್ಞೂ ನಾವ
ಹಾ, ನಾವು ಪ್ರೀತಿ ಮಾಡೋದು ನಾವು ಕುಂಟೋದು ಎಲ್ಲ ನಿಮ್ಗೆ ಗೊತ್ತಿರ್ತೈತಿ.
ಅಂದ್ರೆ ಸರ್ನ ಬಿಟ್ಟು ನಾವು ಪಟಾಯಿಸ್ತೇವಂಬಲ್ಲ.
ಏ ನೀ ಚಲೋ ಮಾರ, ಇದು ಇದ್ರೊಳಗ ಯೂಟ್ಯೂಬ್ದೊಳಗ
ಓ ಇದು ಸ್ಟೋರಿ ಅಣ್ಣ. ಇವ್ ಕ್ಯಾಮ
ನಾವ್ ಪಟಾಸ್ ತಂದ್ರು ಬಿಡುದಿಲ್ಲ ಅವ್ರ.
ಅಣ್ಣ ಡೈಲಾಗ್ ಹೇಳ್ಕೊಡತ್ತಾರ, ಅದನ್ನ ಕರೆಕ್ಟ್ ಆಗಿ ಮಾಡೋನು ತಗೋ.
ಹಾಂ
ಅದನ್ನ ನಾ ಹೇಳ್ತೇನೆ, ನಾವು ಯೂಟ್ಯೂಬರ್ ಎಲ್ಲಾರು.
ಒಂದಾರ ಸಲ ನಮಗೆ ಬಿಟ್ಟು ಕೊಡ್ರಿ, ನಾವು ಒಮ್ಮೆಯಾರ ಪ್ರೀತಿ ಮಾಡ್ತೀವಿ.
ಮಾರ ಇದು ಮುಗಿದ್ ಬಳಿಕ ನಿನಗೆ ಬಿಡ್ತಗಪ್ಪ.
ಅವ ಕ್ಯಾಮ್ರಾಮನ್ ಊಟ ಮಾಡಿಲ್ಲ ಅವ ಸರಿಯಾಗಿ ನೋಡಲಿ ಹಂಗಾಗತ್ತ. ಏ ಅಣ್ಣ
ಏ ನಿನ್ಗೊಂದ್ ಹೇಳ್ತೇನೆ ಕೇಳಿಲ್ಲ, ಪರ್ಫೆಕ್ಟ.
ಸೊಳ್ಳೆ ತಡಿ. ಹಾಂ ಹೇಳ.
ಈ ಕಡೆಯಿಂದ ಸೀನ್ ತಗೋಬೇಕು ಮೊದಲು, ಈ ಕಡೆಯಿಂದ ಸೀನ್ ತಗೋಬೇಕು.
ಹಾಂ
ಈಕೆ ನಾನು ಮಾತಾಡ್ತಿರ್ತೋ, ಮಾತಾಡುವ ಹೇಳಿದಾಗ ಇವ್ರು ಎಂಟ್ರಿ ಆಕೈತಿ.
ಅವಾಗ ನಾವು ಎಂಟ್ರಿ ಹಾಕು. ಓಕೆ
ಇವ್ರು ಎಂಟ್ರಿ ಆದ ನಂತರ ನನಗೆ ಏನ್ ಮಾಡ್ತಾರೆ ಇವ್ರ, ಏನ್ ಮನ್ಯಾಗ ಹೇಳ್ತಾನೋ ಅಂತೇಳಿ ನನಗೆ ಇದನ್ನ ಹೇಳಿ ಮಾಡ್ತಾರೆ ಇವ್ರು, ಅಂಜಿಸ್ತಾರ ನನ್ನ ಅವ್ರು.
ಅಂದ್ರೆ ಬ್ಲ್ಯಾಕ್ ಮೇಲ್ ಟೈಪ್ ಮಾಡ್ತು.
ಹಾ, ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಇವ್ರು ನನ್ನ, ಬ್ಲ್ಯಾಕ್ ಮೇಲ್ ಮಾಡ್ತಾರು.
ಹ್ಞೂ
ಮನ್ಯಾಗ ಆದ್ರೂ ಹೇಳ್ರು ಹೇಳವರಕ, ಆದ್ರೂ ಈಕಿನ ನಾ ಯಾರಿಗೂ ಬಿಟ್ಕೊಡ್ಬಾರ್ದು ಅಂತ ನಾ ಒಂದು ಇದನ್ನ ಮಾಡ್ತೀನಿ. ಹಾ, ಮೇಂಟೈನ್ ಮಾಡ್ತಾರೆ.
ಇವ್ರ ನೀವು ಅನ್ಸ್ತಿರ್ತೀರಲ್ಲ ಅದ್ರಾಗ.
ಹಾ
ಓಕೆ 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 ಚೆನ್ನಾಗಿ ಮಾಡ್ರಿ, ನಾವು ಫಸ್ಟ್ ಟೈಮ್ ಮಾಡತ್ತು.
ಹಾ, ಎಲ್ಲಾರು
All the best,
ಅಲ್ಲ ಬೆಸ್ಟ್ ಸರ,
ಮಸ್ತ್ ಮಾಡು,
all the best, all the best,
ನಿಮ್ಮ ಆಶೀರ್ವಾದ ಇರ್ಬೇಕ್ರಿ. ಹ್ಞೂ ಹಾಂ ಓಕೆ ಓಕೆ.
ಟೆನ್ಷನ್ ತಗೋಬೇಡ್ರಿ ಒಟ್ಟ. ಹಾ,
ಹಾಂ ಹಾಂ
all the best.
ಆಲ್ the best. ಅಲ್ಲಿ ನಿಮ್ದ ನಮ್ದ ಐತಿಕಪ್ಪ ಈ ಪಾತ್ರಿಗ.
ಇಲ್ಲಿಂದ ಟೇಕ್ ತಗೋಪಿ, ಇಲ್ಲಿಂದ ಟೇಕ್ ತಗೋ. ಹಾಂ ಇನ್ನೇನು ತಲೆ ಕೆಡ್ಸೋಬೇಡ, ಡೈರೆಕ್ಟ್ ಟೇಕ್ ತೊಗೊಂಬಿಡ್ನಿ, ಅದು ತಾನೇ ಇರ್ತೈತಿ.
ಆದ್ರೂ ಎಲ್ಲಾ ವಿಡಿಯೋದಾಗ ಹೀರೋನೇ ನಿಮ್.
ಹಾ, ಎಲ್ಲದ್ರಾಗ ಇವ್ರ ರೀ.
ಹ್ಞೂ ಓಕೆ ಸರ, ಕ್ಯಾಮ್ರಾ
ನಮ್ಮದ ಒಂದ್ ಅರ್ಧ ನಿಮಿಷ ಮಾತಾಗ್ಬಿಡ್ದ ನಿಮ್ ಎಂಟ್ರಿ ಆಗ್ಬೇಕ್ರಿ.
ನಾವ್ ಎಂಟ್ರಿ. Okay sir, okay.
Okay.
ಹಾಂ ಓಕೆ, ನೀವು ಅಲ್ಲಿ ಕೂತ ರೊಮ್ಯಾನ್ಸ್ ಟೈಪ್ ಮಾಡ್ತಿರ್ತೀರಿ.
ಹಾ ಹಾ, ಓಕೆ.
ಹಾಂ ಓಕೆ ಓಕೆ.
ನೀವು ಮೇಡಮ ಇಲ್ಲಿ ಕುಂಡ್ರಿ, ಇಲ್ಲಿ ಕುಂಡ್ರಿ.
ಹಾ ಓಕೆ.
ನಾ ಕೆಳಗ್ ಕೂತ ನಿಮ್ಮ ಇದ್ರ ಮೇಲೆ ಕಾಲ್ ಮೇಲೆ ಕೈ ಇಟ್ಟು ಮಾತಾಡ್ತೇನೆ ರೀ ಪ್ರೀತಿಲೆ.
ಮತ್ತು ಅವ್ರು ಸರ್ ಗೊತ್ತಾಗಲ್ರಿ, ನಾ ತೋರಿಸ್ತೀನಿ ತಡ್ರಿ ಸರ್, ಹಿಂಗೆ ಕುಂದಿರ್ತಾರ ಅವ್ರು. ನೀನು ಬಾರ ತೋರ್ಸ ಸರ್ಗೆ. ಹ್ಞೂ ಹಾಂ ಅಲ್ಲಿ ಕುಂದ್ರಿ ಅಣ್ಣ, ಎರಡು ಆ್ಯಂಗಲ್ ನೋಡ್ಕೋರಿ.
ಸರ್ ಈಚೆಗಡೆ ಕುಂಡ್ಲಿ ಚಲೋ ಬರ್ತೈತಿ. ಹಿಂಗ್ ಹಿಂಗ್ ಹಿಂಗ್.
ಏನ ಏನೇನ್ ತೋರಿಸ್ತೀರಿ ನೋಡ್ರಪ್ಪ, ನಿಮ್ ಹೆರ್ದಾವಳ ಯಾ ಹಿಂಗಾಗೆ ನಮಗೆ ಯೂಟ್ಯೂಬ್ ಎರಡು ವಿಡಿಯೋಗಳು ಲೇಟ್ ಹಾಕಾವ ಹಡಿಸಿ ಮಕ್ಕರಿ ತಂದ.
ಕಾಲ್ ಮಾರಿ ಕಾಲ್ ಮಾರಿ ಅಲ್ಲ ಹಿಡಿಬಾರ್ರಿ, ಮಂದಿ ನೋಡ್ತಿರ್ತಾರ.
ಏ ನಡಿವರ್ಗ ನಿಮ್ಮದು ಹಿಂದಿಡಿಸಿ ಎಂಟ್ರಿ ಐತ್ರು.
ಹಾಂ ಏ ನಾವು ಹೌದ್ರಿ. ಏ ತಮ್ಮ ಸ್ಟಾರ್ಟ್ ಮಾಡ ತಡ್ರಿ, ನಾ ಆಯ್ತು.
ಏ ನೀ ಸ್ಟಾರ್ಟ್ ಮಾಡುವ.
ಹಾಂ ತಡಿ.
ರೆಡಿ. ಈಗ ಹೊಳ್ಳಿ ಕುಂಡಿರ್ತೋ, ಹೊಳ್ಳಿ ಕುಂಡಿರ್ತೋರಿ.
ಏ ಏ ಚಿದಾನ ಬಾಯ್ಲಿ. ಹಾಂ ನೀವು ಹೊಳ್ ಕುಂದಿರ್ತೀರಿ?
ಮೈಕ್ ಯಾರ್ಯಾರ ಕಡೆ ಐತಿ?
ಹಾ,
ಮೈಕ್ ಯಾರ್ಯಾರ ಕಡೆ ಐತಿ?
ಏ ಮೈಕ್ ಇಲ್ ತಗೋರಿ, ಅಲ್ಲಿ ಒಂದೈತೆ, ಒಂದ್ರಾಗ ಅಡ್ಜಸ್ಟ್ ಮಾಡ್ಕೋರಿ.
ಏ ಅಡ್ಜಸ್ಟ್ ಆಕೈತಿವ್ರಿ.
ಹಾ ಸರಿ.
ಇಲ್ಲ ಇಲ್ಲ ತಗೋರಿ, ಇನ್ನೊಂದು ನಾವು ಮಾತಾಡಕ್ ಬೇಕು ತಗೋರಿ.
ಹಾ
ಹಾ ಓಕೆ ಓಕೆ.
ನೀವು ಅటు
ಹಾ ಹಾ, ರೆಡಿ.
Camera rolling action.
ಮತ್ತೆ ಮನ್ಯಾಗ ಗೊತ್ತಾಗೈತಿ, ನಿಮ್ಮ ಮನ್ಯಾಗ ಇನ್ನೂ ಇಲ್ಲ,
ಗೊತ್ತಾಗಿಲ್ಲ.
ಇನ್ನ ಗೊತ್ತಾಗಿಲ್ಲ.
ನೀವು ಬಂದು ಹೇಳಿ ಒಪ್ಪಿಸ್ತೇನೆ ಅಂತ ಹೇಳಿರಲ್ಲ.
ವಾಪಸ್ತಾನಂತ ಹೇಳಿನಪ್ಪ. ಮೊದಲು ನಾವು ಮಾತಾಡಿರ್ತಲ್ಲ ಲವರ್ಗಳ, ಆ ಧೈರ್ಯ ಭಾಳ ಇರಂಗಿಲ್ಲ.
ಅದು ನಿಜ.
ಮೊದಲು ಮಾತಾಡೋದೇ ಬೇರೆ. ಆ ಮುಗಿಲ್ದಾಗ ಚಿಕ್ಕಿ ತಂದು ಕೊಡ್ತನು, ಆ ಸೂರ್ಯನ್ ತಂದು ಕೊಡ್ತನು, ಚಂದ್ರಾಮ್ ತಂದು ಕೊಡ್ತನು ಅನ್ನೋದಾಕೈತಿ. ಹಿಂದಿಡ್ಸಿ ಮನಿಗೆ ಹೋಗಿ ಭೇಟಿ ಆಗೋದ್ರ ಭಾಳ ತ್ರಾಸ ಆಕೈತಿ.
ಅಯ್ಯೋ, ಮನ್ಯಾಗ ಬಂದ್ ನೀವು ಬೆಟ್ಟ ಆದ್ಮೇಲೆ ನಮ್ಮ ಮನ್ಯಾಗ ಏನ್ ಆಗ್ತೈತಿ ಅಂತ ನನಗ ಅನ್ಸಾಕತ್ ಬಿಟ್ಟೈತಿ, ಭೂಕಂಪನ ಆಗ್ಬಿಡ್ತೈತಿ.
ಒಟ್ಟ ಚಿಂತೆ ಮಾಡಕ್ ಹೋಗ್ಬೇಡ್ರಿ, ಒಟ್ಟ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಮನ್ಯಾಗ ಯಾವುದೋ ಪರಿಸ್ಥಿತಿಲಿ ಧೈರ್ಯ ಮಾಡಿ ಹೇಳ್ತಾನ.
ಏ ಯಾರು ನೀವು ಇಲ್ಲ ಕೂತ್ರಿ, ಇಲ್ಲ ಕೂತ್ರಿ ಯಾಕ್ರಿ ಮೇಡಮ? ಹೇಳ್ರಿ ಮೇಲ ಎದ್ದೇಳ್ರಿ, ನಿಮ್ಗೆ ಹೇಳೋದ.
ಏ ನಾವು ಪ್ರೇಮಿಗಳ್ರಿ.
ಏ ಎಲ್ಲಿ ಪ್ರೇಮಿ? ಇಲ್ಲಿ ಇಲ್ಲಿ ಸಿಕ್ಕಲ್ಲಿ ಕಂಡು ಕಂಡ್ರೆ ಎಲ್ಲ ಪ್ರೇಮ. ಎದ್ದಾಳ ಚೆನ್ನಾಗಿದೆ ಎದ್ದಾಳ. ನೋಡಿದ್ರೆ ನಿಮ್ಮಂತ ದಿವಸ ನೋಡ್ತಾನೆ. ಎದೆ ಹೇಳ್ರಿ, ನಿಮ್ಗೇನು ಸ್ಪೆಷಲ್ ಹೇಳ್ಬೇಕಣ್ಣ? ಬರ್ರಿ. ಯಾರು ನೀವು? ಹಂಗ ಹೊಂಟ್ರಿ, ಎದಕ್ಕೆ ಹೊಂಟ್ರಿ? ಯಾರ್ರಿ ನೀವು? ಜಾಗದೋಯ್ತಲ್ಲ ನಿಮ್ಗೆ, ಎಲ್ಲಿ ಬೇಕಲ್ಲಿ ಕುಂದಿರ್ತೀರಿ.
ಅಲ್ಲ, ಇದನ್ನೆಲ್ಲ ಕೇಳಕ್ ನೀವಾರ?
ಏ ನಾವ್ ಯಾರಂದ್ರ ನಾವು ಈ ಊರಾಗ ಏನು ನಡೆದ್ರು ನಾವು ನಾನು ಇಬ್ರು ಬಂದು ಕೇಳ್ಬೇಕ.
ಹಾ
ಯಾಕ ಈ ಊರೇನ್ ಖರೀದಿ ತಗೊಂಡ್ರನ?
ಭಾಳ ಮಾತಾಡ್ತಾವಲ್ಲ ಈಕಿದ್ದನ.
ಇವ್ರ ಮನಿಗೆ ಹೋಗಿ ಹೇಳೋಣ.
ನಿಮ್ಮ ತಡ್ರಿ, ನಿಮ್ಮ ಮನೆಗೆ ಹೋಗಿ ನೀವು ಏನೇನು ಮಾಡ್ತಿರಲ್ಲ ಎಲ್ಲ ಮೊಬೈಲ್ ರೆಕಾರ್ಡ್ ಐತಿ. ಈಗ ಮೊಬೈಲ್ದಾಗ ಎಲ್ಲ ರೆಕಾರ್ಡ್ ಐತಿ.
ಅಂಜಾಕ್ ಹೋಗ್ಬೇಡ.
ಎಲ್ಲಪ್ಪನ ಇವು ವಿಡಿಯೋ ಮಾಡ್ತಾರಲ್ಲ ಮಕ್ತುಮಣ್ಣ ಅವ್ರ.
ಹಾಂ ಹಾಂ ಏನ್ರಿ ವಿಡಿಯೋದಾಗ ದೊಡ್ಡ ದೊಡ್ಡ ಪೋಸ್ ಕೊಡ್ತಿರ್ತೀರಿ, ಮಾಡೋದು ಇಂಥ ಹಲ್ಕಟ್ಟಿಗ್ರಿ.
ಹಾ ಅವರಪ್ಪ ಇವ್ರ. ಏ ಮಾರಾಯ ವಿಡಿಯೋನೋ ಇದ
ಯಾವ್ದು ವಿಡಿಯೋ
ನಿನಗೆ ಇದನ್ನ ರಿಯಲ್ ಅನಿಸ್ತು ನಿನಗ?
ಇದು? ವಿಡಿಯೋನಾ?
ವಿಡಿಯೋ ಮಾರಾಯ ಏನು?
ನೀವು ಕರೆ ಕರೆ ಭಯಾಕತ್ತೀರಂತ ನಾನ್ ಸಿಟ್ಟಿಗೆ ತಗೊಂಡ್ ಕೊಡಕಿದ್ನಿ ನಾ ನಿಮ್ಗೆ.
ನಾವು
ಏ ಎಲ್ಲಪ್ಪನ ಸುಳ್ಳು ಹೇಳತ್ತಾರ, ಎಲ್ಲಿ ವಿಡಿಯೋ ಕ್ಯಾಮ್ರಾನ ಇಲ್ಲ ಇಲ್ಲಿ.
ಇದೆಲ್ಲ
ಏ ನೋಡ್ರಿ ಅಲ್ಲಿ, ನೋಡ್ರಲ್ಲ, ನೋಡ್ರಿ
ಅಲ್ಲಿ ನೋಡ್ರಲ್ಲ, ನೋಡ್ ಮಾತಾಡ್ರಿ.
ಹಿಂಗೈತನ?
ನೋಡಿ ಮಾತಾಡ.
ಏನಿಲ್ರಿ, ತಲೆ ಕೆಡಿಸ್ಬೇಡ್ರಿ, ನಾವು ಕಲಿಯೋದು ನೋಡ್ರಿ. ನಮ್ನು ತಡಿ ಕ್ಲಿಪ್ ನೋಡಿ ತಡ್ರಿ.
ಕ್ಲಿಪ್ ಕರೆಕ್ಟ್ ಐತಿ ಅದು,
ಏನ್ರಿ ಸೀರಿಯಸ್ ರಿಯಲಿ ಬಂದೈತಿ.
ಪರ್ಫೆಕ್ಟ್ ಬಂದೈತಿ. ಈ ಒಂದು ಕೆಲಸ ಮಾಡು, ಒಂದ್ ಅರ್ಧ ಗಂಟೆ ಎಲ್ಲಾರ ಸ್ವಲ್ಪ ರೆಸ್ಟ್ ಮಾಡು.
ಹಾಂ ಹಾಂ ರೆಸ್ಟ್ ಮಾಡ್ರಿ.
ಹಾ ರೆಸ್ಟ್ ಮಾಡು.
ಹಾಂ
ಅಲ್ಲಿ ರೆಸ್ಟ್ ಮಾಡಿದ ನಂತರ ರೀಚ್ ಆಗ.
ಹಾಂ ಅಂಜಿದೇನ?
ಹಾ
ಅಂಜಿದಿ
ಅಯ್ಯೋ, ನೀವ್ ಮಾಡೋದ್ ನೋಡ್ರಿ, ರಿಯಲ್ ಅನ್ಸಾಕತ್ ಬಿಟ್ಟೈತಿ ನನಗ.
ಕರೆನ ಅಂಜಾಳಕ್ಕೆ. ನಡ್ರಿ ನಡ್ರಿ. ಮತ್ತೆ ಅದ ಗಾಡ್ಯಾಗ ಇವತ್ತಲ್ಲ ಸುರ್ಮಾರಿ ಅದು ಸ್ವಲ್ಪ ತಿಂದು.
ಹಾ, ಸುಮ್ಮರಿ ತಿಂದು ಮತ್ತೆ ಚಾಲು ಮಾಡ್ರಿ.
Okay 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 okay.
ನಮ್ಮ ಕಲಾವಿದ್ರ ಜೀವನ ಹೆಂಗೈತಿ ಗೊತ್ತೈತೇನ?
ಹಾಂ ಹಾಂ ಬಡಿವಾರದ ರೀ ಭಾಳ ಅಂದಿ.
ಉಣ್ಣಾಕ್ ಕೂಳಿರಂಗಿಲ್ಲ, ಆದ್ರೂ ಮಜಾ ಸಿರಿ ಇರ್ತವ.
ಅಲ್ಲ ಅಲ್ಲ, ಹಂಗಲ್ಲ, ಮನ್ಯಾಗ ಎಷ್ಟ ಕಷ್ಟ ಇದ್ರುನು ಅದನ್ನೆಲ್ಲ ಬಿಟ್ಟು ಮರ್ತು ಇಲ್ಲಿ ನಾವ್ ಎಂಜಾಯ್ ಮಾಡ್ತೀವಲ್ಲ.
ಎಲ್ಲಪ್ಪನ ಸ್ನಾಕ್ಸ್ ಅದಾವ
ಒಟ್ಟ ತಲೆ ಕೆಡ್ಸ್ಕೊಬಿಡಕ್ಕ. ನಿನ್ ಸಂಬಂಧ ಕಡ್ಲಿ ಸ್ನ್ಯಾಕ್ಸ್ ತಂದ್ರು, ಪ್ಲಾಸ್ಟಿಕ್ ಗ್ಲಾಸ್ ಅದಾವ, ನೀರ್ ಅದಾವ. ಬರ್ರಿ.
ಓಕೆ.
ಮತ್ಲೇ ಮಾಲ, ಏನೇನು ವಿಶೇಷ? ಬೆಂಗಳೂರಿಗೆ ಹೋಗಿ ಬಂದಾಗಿಂದ ಚೇಂಜ್ ಆಗ್ಬಿಟ್ಟಿ ನೋಡ್ ನೀ.
ಹ್ಞೂ, ಅದೇ 6 ತಿಂಗಳು ಟ್ರೈನಿಂಗ್ ಇತ್ತಲ್ಲ, ಅದಕ್ಕೆ ಸ್ವಲ್ಪ ಬೆಂಗಳೂರು ಭಾಷೆನೇ ಬರಕತ್ತೈತ್ ನೋಡ್ರಿ.
ಹೌದಿಲ್ಲ?
ಹ್ಮ್.
ಆದ್ರೂನು ಬಾಳ ಚೇಂಜ್ ಆಗಿದ್ದಿ ಬಿಡ್ನಿ. ಆತ್ ಬಿಡ, ಏನ್ ಬರೇನ್ ಜಾಬ್ ಮಾಡ್ಕೊಂತಾನ ಹೋಗಕ್ಕೆ, ಏನ್ ಮದ್ವಿ ಗಿದ್ವಿ ಆಗಾಕ್ಯ?
ಮದ್ವೆ ಇವಾಗ ಸದ್ಯಕ್ಕೆ ಇಂಟ್ರೆಸ್ಟ್ ಇಲ್ಲ.
ಯಾಕ?
ಯಾಕಂದ್ರೆ ಅಪ್ಪ ಬೇರೆ ಇಲ್ಲಲ್ಲ, ಅಮ್ಮ ಒಬ್ರೇ ಇರ್ತಾರ, ಮತ್ತೆ ತಂಗಿ ಮದ್ವೆ ಮಾಡ್ಬೇಕು, ಆಮೇಲೆ ನಾನ್ ಮದ್ವೆ ಆಗೋ ಪ್ಲಾನ್ ಅಲ್ಲಿ ಇದ್ದೀನಿ.
ಹೌದಾ?
ಹ್ಮ್.
ಆಯ್ತು ತಗೋ, ತಂಗಿ ಮದ್ವಿ ಮಾಡ, ಮದ್ವಿ ಮಾಡಾದ್ಮೇಲೆ ನೋಡ್ಕೊಂಡ್ ಕೆಲ್ಸ ಆಮೇಲೆ ನೀನು ಮದ್ವಿ ಮಾಡ್ಕೊಳಂಕೆ.
ಹ್ಮ್, ಹೌದು. ಮತ್ ನಿಂದ್ ಯಾವಾಗ?
ನಂದೇನ್ ಮಾಡ್ತಿ ಬಿಡ್ಲೆ, ಭಾಳ ಅಂದ್ರ ಭಾಳ ಕೆಟ್ಟ ಅನ್ಸಾಯ್ತ್.
ಯಾಕೆ?
ಮದ್ವಿ ವಿಷಯ ತೆಗದ್ರನ ಬ್ಯಾಡ ಅನ್ಸಾಯ್ತು.
ಯಾಕೆ, ಏನಾಯ್ತು?
ಮೂರ್ ಜನಕ್ ಲವ್ ಮಾಡೀನಿ ನಾನು, ಮೂರ್ ಜನನು ಚಂತಂಗ್ ಉಳಿಲಿಲ್ಲ, ಮೂರ್ ಜನನು ಬ್ರೇಕಪ್ ಅನ್ನ.
ಅಯ್ಯೋ.
ಯಾಕೆ
ಮದ್ವಿ ಅನ್ನೋ ಆಸೆನೂ ಹೋಗೈತಿ, ಮತ್ತೊಬ್ಬಂಗ್ ಲವ್ ಮಾಡಿ ಮದ್ವಿ ಮಾಡ್ಕೋಬೇಕು ಅನ್ನೋ ಆಸೆನೂ ಹೋಗೈತಿ.
ಯಾಕೆ ಏನಾಯ್ತು?
ಏನ್ ಹಂಗ ಇರ್ತಾವಲ್ಲ ರೀಸನ್ಗಳು ಎಲ್ಲ, ನನ್ನ ಸುಮ್ಮ ಬ್ರೇಕಪ್ ಆದ್ವ, ಹಿಂಗಾಗಿ ನಂಗ್ ಮದ್ವಿ ಆಸೆನ ಹೋಗೈತಿ.
ಹ್ಮ್. ಮತ್ತೆ ಇವಾಗ ನಿಮ್ ಮನೇಲಿ ಹುಡುಕಕತ್ತಾರೇನಾ?
ಇನ್ನೇನ್ ಹುಡುಕ್ತಾರ, ನಾನ ಬ್ಯಾಡ ಅಂತ ಹೇಳಿದೆ, ಇನ್ನೊಂದ್ ಸ್ವಲ್ಪ ದಿನ ನೌಕರಿ ಮಾಡ್ಕೊಂತ ಹೋದ್ರಾತ, ಮುಂದೆ ನೋಡೋಣ ಅಂತ ಹೇಳಿದೆ ನಮ್ಮವ್ವಾಗ.
ಹ್ಮ್. ಹೌದಾ?
ಅಲ್ಲಲ್ಲೇ ನಿನಗ್ ಬರೀ ನೌಕರಿ ಮನ್ತನಗಳ ಬರತ್ತಾವ, ಆಮೇಲೆ ನೌಕರಿ ಪ್ರಪೋಸಲ್ಸ್ ಬರಾಕತ್ತಾವ, ನಿಂದೆಂತ ನಶೀಬ್ ಇರ್ಬೇಕಂತನ್ನ.
ಹ್ಞೂ, ಬರಕತ್ತಾವ. ಅದೇ ನಾನೇ ಒಂದ್ ಗೌರ್ಮೆಂಟ್ ಜಾಬ್ ಅಲ್ಲಿ ಇದ್ದೀನಲ್ಲ, ಮತ್ತೆ ಆ ಗೌರ್ಮೆಂಟ್ ಜಾಬ್ ಹುಡ್ಗ ತಗೊಂಡ್ ನಾ ಏನ್ ಮಾಡ್ಲಿ ಹೇಳು?
ಆದ್ರೂ ಆಗೋತಕ್ಕವ ಮಾಡ್ಕೊಳ್ಳೋದ, ನಿಂದು ರೊಕ್ಕ ಉಳಿತೈತಿ, ಮತ್ತ ಅವ್ರು ನೌಕರಿ ಇದ್ರ ಅವ್ರದ್ದು ರೊಕ್ಕ ಉಳಿತೈತಿ.
ಹೌದು, ಬಟ್ ನಂಗೆ ಸದ್ಯಕ್ಕೆ ಇಂಟ್ರೆಸ್ಟ್ ಇಲ್ಲ. ಅದೇ ಹೇಳಿದ್ನಲ್ಲ, ನನ್ನ ತಂಗಿ ಮದ್ವೆ ಮಾಡ್ಬೇಕು, ಆಮೇಲೆ ನಾನು ಒಂದೊಳ್ಳೆ ಹುಡ್ಗ ನೋಡಿ ನಾನ್ ಫಸ್ಟ್ ಸೆಟ್ಲ್ ಆಗಿ ಆಮೇಲೆ ಮದ್ವೆ ಆಗೋಣ ಅಂತ ಅನ್ಕೊಂಡಿನಿ ಮತ್ತೆ.
ಹೌದಾ?
ಹ್ಮ್.
ಆಗ್ಲಿ ತಗೋ, ನೀ ಹೆಂಗ್ ಅನ್ಕೊಂಡಿಲ್ಲ ಹಂಗ ಒಳ್ಳೆ ಹುಡುಗ ಸಿಗ್ಲಿ ನಿನಗ್.
ಅರ್ಧ ತಾಸತ್ತ ಟೈಮಿಂಗ್ ಐತೆ, ಪಟ್ನಿ ದಂಡ ತಿನ್ರಿ, ಅರ್ಧ ತಾಸಿನ ಶೂಟ್ ಚಾಲು ಮಾಡೋದು ಪಟ್ನ.
ಹ್ಞೂ ರೀ.
ಅಯ್ಯೋ ಈಗ್ರಿ, ಅಯ್ಯೋ ನಂಗೆ ಭಾಳ ಹಸು ಆಗತ್ತೆ.
ಮೇಡಮ್ ಪ್ಲೀಸ್ ರೀ, ಪ್ಲೀಸ್.
ಚುನುಮಾರಿ ಎಲ್ಲವ್ರ
ಏ ಚುನ್ಮಾರಿ ಸಿಗ್ಲಿಲ್ರಿ, ಅದು ಅಂಗಡಿ ಬಂದಿತ್ತ.
ಏ ಚಿದೋಣ ಚಿದೋಣ
ಬಿಡೋ ಮಾರ, ಏನ್ ಹೇಳುದೊಂದ ಮಾಡುದೊಂದ ಇದೇನ್ ನಮ್ಗೇಲ್ಪ ಅವು ಗ್ಯಾಸ್ ಬರ್ತಾವ, ನಂಗೆ ತಿನ್ನಾಕ ಅವಲ್ಲ.
ಏ ಚಿದೋಣ ಚಿದೋಣ ಚಿದೋಣ. ಕಲಾವಿದ್ರ ಪರಿಸ್ಥಿತಿ ಹೆಂಗೈತೆ ಅಂದ್ರೆ ಒಂದು ತುತ್ತು ಕೂಳಿಗೂ ನಾವು ಪರದಾಡ್ಬೇಕಾಕೈತಿ. ನೋಡಕ್ಕಷ್ಟ ಸೋಕಿದ್ರೆ ಸಾಕೋತು, ನಮ್ಮ ಜೀವನ ಭಾಳ ಹೊಲಸೈತಿ. ದಯವಿಟ್ಟು ಕೈ ಮುಗಿತ್ನ ಇದ್ರಾಗ ಅದ ನಮ್ಮ ಮಾಮೂಲಿ ಅಂತ ತಿಳ್ಕೊಂತ.
2 ತಿಂಗಳಾತಮ್ಮ ಯೂಟ್ಯೂಬ್ ಪೇಮೆಂಟ್ ಆಗಿಲ್ಲ, ಬರುತ್ನ 200 ರೂಪಾಯಿ ಇಸ್ಕೊಂಡ್ ಬಂದನ ಕೇಳಿ.
ಹೌದು, ಪರಿಸ್ಥಿತಿ ಕೆಟ್ಟೈತಿ.
ಕೇಳ, ಸುಳ್ಳು ಹೇಳ್ರಿ ಕೇಳವನ.
ತಗೋರಕ್ಕ
ಅದು ಒಂದು ನಿಜಾನ ರೀ.
ಏ ಕೇಳ ಬಿಡೋಪ್ಪ, ಏ
ಏ
ಇಲ್ಲ
ಚುನ್ಮರಿ 4 ಸೇರ್ ಚುನ್ಮರಿ ಬರೀ 20 ರೂಪಾಯಿ.
ಇರ್ಲಿ ತೋರಿ, ಒಂದ್ ಸ್ವಲ್ಪ ಕಳ್ಳಿಗೆ ಮುಸುರಿ ಆತರ ಸಾಕ.
ಸಾಕು ತಗೋ.
ಇಲ್ಲ ಸುಳ್ಳಲ್ಲ, ಚಲೋ ಚಲೋ ಅರ್ಬಿ ಹಾಕ್ತೇವ ಅಂತಂದ್ರ ಮಂದಿ ಏನ್ ತಿಳ್ಕೊಂತಾರ, ಏ ಇವ್ರಿಗಿನ್ ಕಮ್ಮಿ ಆಗೈತೆ, ಹೆಂಗದ ನೋಡಕ್ಕೆ, ಹೆಂಗದ ನೋಡವ ಅಂತಂತಂದ್ ಎಲ್ಲಾ ಕೈಕೈ ಮಾಡಿ ತೋರಿಸ್ತಾರ.
ಅವ್ರವ್ರು ಅವ್ರಿಗೇನು ಗೊತ್ತ ನಮ್ಮ ಪರಿಸ್ಥಿತಿ, ಹೊಟ್ಟೆ ಕೂಳಿಲ್ದ ಬದುಕತ್ತೈತ ಅನ್ನೋದು.
ಹಾ, ನಮ್ ಪರಿಸ್ಥಿತಿ ಅವ್ರಿಗೇನ್ ಗೊತ್ತ.
ಸ್ನೇಹಾ ಮೇಡಮ್ ಏನೋ ಬೇರೆ ಮಾತಾಡ್ತಾರ, ಇವ್ರಿಗೆ ಪೇಮೆಂಟ್ ಕೊಡುದಿಲ್ಲ.
ಕೊಟ್ಟನ ಆದ್ರೂ ಪಾಪ ಇಲ್ದಾಗ ನಮ್ಗೆ ಇದನ್ನ ಹೆಚ್ಚು ಇದನ್ನ ಸ್ಟಿಕ್ ಹತ್ತಂಗಿಲ್ಲ.
ಕರ್ಕೊಂಡ್ ಹೋಗ, ಹಂಗ ಬರ್ತಾರ.
ಏ ಏನೋ ಮಾರ ನೀ ಏನ
ಅಲ್ಲ,
ಏ ಏನ್ ಮಾತಾಡತಿ?
ಪೇಮೆಂಟ್ ಎಲ್ಲ ಆ್ಯಕ್ಟಿಂಗ್ ಮಾಡಕ್ಕಂತ ಏನ್ರಿ ಸರ?
ಎಲ್ಲಪ್ಪಣ್ಣ, ನಿಮ್ಮ ಅಕ್ಕನ ಬಿಟ್ಕೊಡ್ತೀನಿ.
ಹಾಂ, ಹಂಗಲ್ಲಕ್ಕ, ಪೇಮೆಂಟ್ ಎಲ್ಲ ಆ್ಯಕ್ಟಿಂಗ್ ಮಾಡಕ್ಕಂತ ನೀವು ನಾವು ನಂಗೆ ಡಬಲ್ ಮೀನಿಂಗ್ ಮಾತಾಡ್ತಾರಂತಾರ ಮೊದ್ಲ.
ಏ ಯಪ್ಪ, ನಿಮ್ಮ ಅಕ್ಕನ ಬಿಟ್ಟು ಕೊಡ್ದಾರ ನನಗೆ ಬಿಟ್ಟು ಕೊಡ್ತ ಬಾ. ಅದಾವ ನಾವು ನನಗೆ ನಾನು ನೀನು ಗುಡಿ ಕೂಡಿ ಡಬಲ್ ಮೀನಿಂಗ್ ಐತಿ. ಒಂದು ಕೆಲಸ ಮಾಡ.
ಹಿಂಗಾಗೆ ನಿನಗ ಡಬಲ್ ಮೀನಿಂಗ್ ಬಬಲಿ ಅಂತ ಹೆಸರಿಟ್ಟಾರ.
ಡಬಲ್ ಮೀನಿಂಗ್ ಎಲ್ಲೋಣ ಅಂತ ನಾನ ಹೆಸರಿಟ್ಟೇನ್ ನಮ್ ತಮ್ಮಗ.
ಏ ಏ ಮಾತು ಸಾಕನ ಮಾತು ಪಟ್ನ
ಇದೇನ್ ಯಾರು ಬಿಸ್ಕಿಟ್ ಮ್ಯಾಗ
ಇನ್ನ ಅದಾವ ತಗೋರಪ್ಪ, ಇಲ್ಲವ ನೀ ಎಡ್ಡು ಹಿಡ್ಕೊಂಡ್ ಕೂತಿ
ಎರಡು ತಿಂತ ಹೊಟ್ಟೆ ಹೊಟ್ಟೆ ತುಂಬ ತೋರೆ
ತಗೋರಪ್ಪ.
ಇವಾಗ ವೈಟ್ ತುಂಬಬೇಕು, ದೌದ್ ನೋವಾರು ವೈಟ್ ತುಂಬಲ್ಲ.
ಸಂಜೆ ನಿಮ್ಗೆ ಎಲ್ಲರಿಗೂ
ತೋರ್ ತೋರೆ, ಎರಡು ಬೇಕಾರೆ ತೋರೆ, ಹೊಟ್ಟೆ ತುಂಬ ತಿನ್ರಿ.
ಆರ್ ಸೇರ್ ಚುನ್ಮರಿ ತರ್ತಾನ ರಗಡಕ. ಸಂಜೆ 6 ಸೇರ್ ಚುನ್ಮರಿ, 15 2 ಬಡಂಗ್ ಹಾಕಿಸ್ತನು.
ಹ್ಞೂ, ಎರಡು ಬಡಂಗ ಹಾಕತ್ರಿ, ಒಂದು 6 ಮಿರ್ಚಿ ಬಜ್ಜಿ.
ಓಕೆ
ಹಾಂ, ಮಿರ್ಚಿ ಬಜ್ಜಿ, ಒಂದು ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ಮರಿಬೇಡ್ರಿ.
ತಿಂದ್ರಿ ಎಲ್ಲರೂ? ಒಂದೈತೆ ತಿನ್ನಪ್ಪ, ಅದನ್ನ ತಾಸು ಮಾಡ್ತೇನೆ ತಿನ್ನಾಕಿನ.
ನಂದು ಒಂದೈತಿ.
ಒಂದೈತೆ ಅಕ್ಕಂದ್ರು ಪಾಪ.
ಏನ್ ಫೋನ್ ಬರ್ತಾವ ಮಾರಾಯ ಇವಾಗ.
ಏ ನೋಡಿ ಹಿಂಗೆ ಸರ, ಯಾರೋ ಫೋನ್ ಹಚ್ಚಾರ, ಅನ್ನೋ ನಂಬರ್ ಐತಿ, ಯಾರೋ ಒಂದು ಸ್ವಲ್ಪ ನೋಡ್ತೀನಿ ತಡ್ರಿ. ಏ ಒಂದು 2 ನಿಮಿಷ ತಡಿ, ನಾನು ಆಫೀಸದ್ದು ಫೋನ್ ಬರ್ತಾವ.
ನಿಲ್ಲಪ್ಪ ನೀನು.
ಹಲೋ
ಹಲೋ ಸರ್, ನಮಸ್ತೆ.
ನಮಸ್ಕಾರ, ಹೇಳ್ರಿ. ಯಾರ
ಸರ್, ಎಲ್ಲು ಸರ್ ಅವರ ಮಾತಾಡ್ತಾ ಇರೋದು?
ಯಾರ್ರೀ?
ಎಲ್ಲು ಅವರ ಮಾತಾಡ್ತಾ ಇರೋದು?
ಹೌದ್ರಿ ಮೇಡಮ್, ತಾವ್ಯಾರು ಗೊತ್ತಾಗ್ಲಿಲ್ಲ.
ಆ್ಯಕ್ಚುಲಿ ನನ್ನ ಹೆಸರು ಮಾಲಾಶ್ರೀ ಅಂತ ಸರ್.
ಅದೇ ಯಾರು ಯಾರು ಗೊತ್ತಾಗ್ಲಿಲ್ಲ ರೀ ಮೇಡಮ್. ಮಾಲಾಶ್ರೀ ರೀ?
ಸರ್, ಆ್ಯಕ್ಚುಲಿ ನಾನು ನಿಮ್ಮ ದೊಡ್ಡ ಫ್ಯಾನ್ ಸರ್, ಅಭಿಮಾನಿ ಸರ್.
ಓ ಅಭಿಮಾನಿ ಏನ್ರಿ?
ಹಾಂ ಸರ್, ನೀವು ಆ್ಯಕ್ಟಿಂಗ್ ಮಾಡೋದು ನನಗೆ ತುಂಬ ಇಷ್ಟ ಸರ್. ಆ್ಯಕ್ಚುಲಿ ನಾನು ನಿಮ್ಮನ್ನು ಒಂದು ಟೈಮ್ ಮೀಟ್ ಆಗ್ಬೇಕು ಸರ್.
Thanks ರೀ ಮೇಡಮ್ಮ, ನೀವು ಅಭಿಮಾನದಿಂದ ಹೇಳಕತ್ತೀರಿ. ನೀವು ಅಭಿಮಾನಿ ಆಗಿದ್ದಕ್ಕೂ ನನಗೆ ಖುಷಿ ಆತು. ನೋಡೋಣ ರೀ ಮೇಡಮ್, ಯಾವಾಗಾದ್ರೂ ನಾವು ಆ ಕಡೆ ನಿಮ್ಮ ಊರ ಸೈಡ್ ಬಂದೇವು ಅಂದ್ರೆ ಮೀಟ್ ಆಗ್ತೀವಿ ರೀ.
ಸರ್,
ನೀವು ಗೋಕಾಕ್ ಬಂದ್ರೆ ಬರ್ರಿ ಮೇಡಮ್, ಬಂದು ಕಾಲ್ ಅದು ಮಾಡಿರಿ, ಭೇಟಿ ಆಗ್ತೀವಿ.
ಖಂಡಿತ ಸರ್, ಖಂಡಿತ ಸರ್. ಅದರಲ್ಲೂ ನೀವು ಡಬಲ್ ಮೀನಿಂಗ್ ಡೈಲಾಗ್ ಎಲ್ಲ ಹೊಡಿತೀರಲ್ಲ, ಅದಂತೂ ನನಗೆ ಸಖತ್ ಇಷ್ಟ ಸರ್. ಅದನ್ನ ನೋಡಿ ನಾನಂತೂ ಫಿದಾ ಆಗಿದ್ದೀನಿ ಸರ್.
ನಾವು ನಿಮಗೂ ಡಬಲ್ ಮೀನಿಂಗ್ ಇಷ್ಟ ಆತ್ರಿ?
ಹೌದು ಸರ್, ಅದು ತುಂಬ ಚೆನ್ನಾಗಿ ಮಾತಾಡ್ತೀರಾ ಸರ್. ಯಾಕಂತಂದರೆ ಆ ಥರ ಎಲ್ಲ ಮಾತಾಡ್ಲಿಕ್ಕೂನು ಕೆಲವೊಬ್ಬರು ಯೋಚನೆ ಮಾಡ್ತಾರೆ ಸರ್. ಅದನ್ನು ನೀವು ಸ್ಟೇಜ್ ಮೇಲೆ ಆ ಥರ ಎಲ್ಲ ಮಾತಾಡ್ತೀರಲ್ಲ, ನಂಗಂತೂ ಸಖತ್ ಇಷ್ಟ ಸರ್. ನಾನು ನಿಮ್ಮ ಪ್ರತಿ ಶೋನು ನೋಡ್ತೀನಿ ಸರ್. ಮತ್ತು ನೀವು ಶಾರ್ಟ್ ಮೂವೀಸ್ ಎಲ್ಲ ಮಾಡ್ತೀರಲ್ಲ, ಅದನ್ನೆಲ್ಲ ನೋಡ್ತೀನಿ ಸರ್.
ಹೌದ್ರಿ?
ಹೌದು ಸರ್.
ಹ್ಞೂ ಮಾಡೋಣ ರೀ ಮೇಡಮ್, ಇನ್ನೂ ಮುಂದೆ ಭಾಳ ಭಾಳ ಅದಾವ್ರಿ ಮಾಡೋದ್ರಿ, ಎಲ್ಲ ಮಾಡ್ತೀವಿ ರೀ.
ಹಾಂ,
ನಿಮ್ಮಂಥವ್ರ ಆಶೀರ್ವಾದ ಬೇಕ್ರಿ ಮೇಡಮ್ ನಮಗೆ, ಯಾಕಂದ್ರೆ ನಾವು ಬೆಳಿಬೇಕಾದ್ರೆ ನಿಮ್ಮ ಆಶೀರ್ವಾದ ಇರ್ಬೇಕು ರೀ.
ಖಂಡಿತ ಸರ್.
ಮೇಡಮ್ ನೀವೇನು ಕೆಲಸ ಮಾಡ್ತೀರಿ?
ಸರ್, ನಾನು ವರ್ಕ್ ಮಾಡ್ತಾ ಇದ್ದೀನಿ ಸರ್.
ಅದೇ ಏನು ಕೆಲಸ ಮಾಡ್ತೀರಿ ಮೇಡಮ್?
ಸರ್, ಒಂದು ಗೌರ್ಮೆಂಟ್ ಜಾಬ್ ಇದೆ, ಆಫೀಸಲ್ಲಿ ವರ್ಕ್ ಮಾಡ್ತೀನಿ.
ಓ ಹೋ ಹೋ, ಗೌರ್ಮೆಂಟ್ ಜಾಬ್ ಏನ್ರಿ ಮೇಡಮ್?
ಹಾಂ ಸರ್.
ನಿಮ್ದು ಮದುವೆ ಆಗಿಲ್ಲ ಏನ್ರಿ ಮೇಡಮ್?
ಹಾಂ ಸರ್, ಇಲ್ಲ ಸರ್, ಆ ಥರ ಪ್ಲ್ಯಾನ್ ಏನಿಲ್ಲ ಸದ್ಯಕ್ಕೆ.
ಹೌದ್ರಿ?
ಹಾಂ ಸರ್.
ಓಕೆ ಓಕೆ ರೀ ಮೇಡಮ್. ಆಯ್ತು ರೀ ಮೇಡಮ್, ನಾವು ಶೂಟಿಂಗ್ದಾಗ ಇದೀವಿ ರೀ, ಮತ್ತೆ ಕಾಲ್ ಮಾಡ್ತೀವಿ ರೀ ಮೇಡಮ್.
ಹಾಂ, ಖಂಡಿತ ಸರ್, ಖಂಡಿತ. Thank you so much sir. Actually ನನ್ನ ಕಾಲ್ ಪಿಕ್ ಮಾಡಿ ಮಾತಾಡಿದ್ರಲ್ಲ, ತುಂಬ thank you sir. I am so happy sir. Thank you so much sir.
actually ರೀ, ನಾವು ನೀವು ಬೆಳೆಸಿದಾಗ ನಾವು ಕಲಾವಿದರಾಗಿದ್ವಿ ರೀ, ನೀವು ಬೆಳೆಸಿದಾಗ ನಾವು ಯೂಟ್ಯೂಬರ್ ಆಗಿದ್ದೀವಿ, ಎಲ್ಲ ನಿಮ್ಮ ದಯ ರೀ ಮೇಡಮ್.
ಹೌದು sir, thank you so much sir.
Madam ಇಲ್ಲ ಮೇಡಮ್, ಆಯ್ತು ಆಯ್ತು ರೀ ಮೇಡಮ್.
ಹಾಂ, okay sir, okay sir. Thank you so much sir. All the best sir.
ಏ thanks ರೀ ಮೇಡಮ್, thanks ರೀ.
Thanks sir. Okay sir, bye.
Okay okay ರೀ madam, bye bye ರೀ ಮೇಡಮ್.
Okay, bye sir.
ಮತ್ತು ಮೇಡ ಯಾರೋ ಫೋನ್ ಹಚ್ಚಿ ಹಿಂಗಂದ್ರೆ ಯಾವುದೋ ಒಂದು ಹುಡುಗಿ ಫೋನ್ ಹಚ್ಚಿತ್ರಿ, ಯಾರೋ ಮಾಲಾಶ್ರೀ ಅಂತ, ನಮಗೂ ಗೊತ್ತಿಲ್ಲ ರೀ.
ಏನಪ್ಪ ಹ್ಮ್
ಈಕೆ ಆ್ಯಕ್ಚುಲಿ ಗೌರ್ಮೆಂಟ್ ಜಾಬ್ ಹೋಲ್ಡ್ರಂತ.
ಹ್ಮ್ ಏನಾಗ್ತದ?
ಏನಿಲ್ಲ ನಿಮ್ಮ ಆ್ಯಕ್ಟಿಂಗ್ ಅದು ಸೂಪರ್ ಆಕೈತ್ರಿ ಸರ್ ಅಂತ ಹೇಳಿದ್ರೆ, thanks ರೀ ಮೇಡಮ್ ಅಂತಾನೆ.
ಹ್ಮ್ ಹ್ಮ್
ಮತ್ತು ನೀವು ಡಬಲ್ ಮೀನಿಂಗ್ ಅದು ಮಾತಾಡ್ತಿಲ್ಲ, ಎಷ್ಟು ಆತು ನೋಡ. ಏ ಸ್ನೇಹಕ ನೋಡ, ಡಬಲ್ ಮೀನಿಂಗ್ ಮಾತಾಡ್ತಾನಂತ ಬೈತಿದ್ದೆ, ಡಬಲ್ ಮೀನಿಂಗ್ ಮಾಡೋದಕ್ಕಾಗಿ ನೋಡಿ ಹುಡುಗಿಯರು ಹೆಂಗೆ ಫೋನ್ ಹಚ್ಚಿ ಅಪ್ರಿಸಿಯೇಟ್ ಮಾಡ್ತಾರೆ ನಮಗೆ.
ಭಾಳ ಹಾಕತ್ತಿರ್ಬೇಕ್ ನಿನಗ.
ಕಾಲ್ ಹಾಕತ್ತಾಳ ನೋಡ.
ನನಗೆ ಯಾಕೆ ಕಾಳತ್ತಲ್ರಿ?
ಗೊಂಜಾಳ
ಗೊಂಜಾಳ. ಹ್ಞೂ
ಹಾ ಬಿಡ್ರಿ, ಅದನ್ನೆಲ್ಲ ಬಿಡ್ರಿ. ಹುಡುಗಾರ ಪಡಿಗಾರ ತಂಟೆಗಿನ್ನು ಏಯ್ ಏರೋಪ್ಲೇನ್ ಹುಡುಗಿ ಅದನ್ನ
ಅಲ್ಲ, ಆಕಿ ಹೊಳ್ಳಿ ಹಸ್ತ ನನ್.
ಭಾಳ ಏನು ಹಚ್ತಾಳೋ ಈಗ ಮಾತಾಡ್ಲಿಲ್ಲೋ ಮತ್ತೆ ನಾಳೆ ಮಾತಾಡ್ತಾಳೆ, ಬಿಟ್ಟು ಬಿಡ್ತಾಳೆ.
ಹಾಂ ಹಾಂ ಮಾತಾಡ. ಹಿಂಗನ್ರಿ
ಈಗ ಸದ್ಯ ಶೂಟ್ ಚಾಲು ಆಗ್ಬೇಕು ಈಗ ಜಸ್ಟ್ ಮತ್ತೊಂದು ನಿಮ್ಗೆ. ಆ ಸೀನ್ ತೊಗೊಂಡ್ ನಡ್ರಪ್ಪ.
ಅದು ಇನ್ನೊಂದು ಸೀನ.
ಅಲ್ಲ ಫಿದಾ ಆಗೇನಿ ಹಂಗ ಹಿಂಗ ಅಂತೆಲ್ಲ ಅನ್ನಕತ್ತಾಳ.
ಹಾಂ ಮೇನ್ ಸೀನ್.
ಏನ್ ಲವ್ ಮಾಡತಾಳೆ ನೋಡ್ ನಿಂಗ.
ಏ ಅಕ್ಕ ನೀ ಏನು ಮಾತಾಡ್ತೀಯವ ನೀ?
ಈ
ಒಳ್ಳೆ ಏನ್ರಿ ಮಕ್ತಮ್ಮನ ಹೇಳ್ರಿ ಅವ್ರಿಗೆ ಮತ್ತೆ ಸುಮ್ಮ.
ಏ ಚಿಗವ, ನೀನ 3 ವರ್ಷ ಆತ ನನ್ನ ಚಾನೆಲ್ದಾಗ ಬಂದು ನಾನು ನೀನು ಲವ್ ಮಾಡಿಲ್ಲ.
ಹಂಗಿಲ್ಲ, ಅಭಿಮಾನಿ ಫೋನ್ ಹಚ್ಚಿ ಮಾತಾಡ್ದಾಳ ಫಿದಾ ಆಗೇನಿ ಅಂತಂದ ಎಲ್ಲೋ ಲವ್ ಆಗಿರ್ಬಹುದಾ ಅಂತ ಅನ್ಕೊಂಡಿ ನಾ.
ಹ್ಮ್
ಈಗ ಒಳ್ಳೆ ಸಂಶಯ ಪಿಶಾಚಿ ಅಭಿಮಾನಕ್ಕೆ ಅವ್ರ ಫೋನ್ ಹಚ್ಚಾರು ಇದನ್ನ ನೋಡು.
ಏ ಇರ್ಲಿ ಬಿಡ, ಏ ಇರ್ಲಿ ಬಿಡ.
ಏ
ಇದು ಸರ್ ಸರ್ ಅಕ್ಕ ನಮ್ಮ ಅಕ್ಕ ಹೇಳ್ತಾಳ, ಯಾರು ಬಂದು ಲವ್ ಮಾಡ್ತಂದ್ರ ಅಟ್ರು ಮಾಡ್ಕೊಳಕ್ ನಾನು ಬೋರ್ಡ್ ಇಲ್ಲ ಬಸ್ ಏನ್ರಿ?
ಇಲ್ಲ
ಏ ಎಲ್ಲಿ ತಗತ್ತೇವ್ ನಡ್ರಿ ಮರ.
ಅಲ್ಲ ಅಲ್ಲ, ನಾ ಅದಕ್ಕೆ ನಿಂತಿಲ್ಲ ಅಂತ ಏನ್ರಿ?
ಇಲ್ಲ
ಏ ಅದ ನನಗ್ ಗೊತ್ತಾಯ್ತಪ್ಪ, ನೀ ಹೇಳುದ ಬೇಡ, ನನಗ್ ಗೊತ್ತಾಯ್ತಲ್ಲ.
ನೋಡು, ಕಲಾವಿದರಿಗೆ ಎಲ್ಲಾರು ಇರವ್ರ ತಮ್ಮ, ಅದನ್ನ ತಲೆ ಹಾಕೋಂಗಿಲ್ಲ ಹೆಚ್ಚ.
ಹಿಂಗಂದ್ರೆ
ಕಲಾವಿದರಿಗೆ ಹೆಣ್ಣು ಭಾಳ ಗಪ್ಪಿರು ಮರ. ನೀ ಹೇಳ್ರಿ ಹೇಳ್ರಿ ನಡ್ರಿ.
ಹಂಗಲ್ಲ ನಾ ಹೇಳುದ, ಇಷ್ಟು ಮಂದಿ ನಮ್ ಚಾನಲ್ದಾಗ ಆಕ್ಟ್ ಮಾಡಿ ಹೋದ್ರ ಒಂದ್ ದಿನಾನು ನೀ ಈ ತರ ಹಂಗ ಹಿಂಗ ಮಾತಾಡಿದಂತೂ ನನಗಂತೂ ಗೊತ್ತಿಲ್ಲಪ್ಪ.
ಅಲ್ಲ ಅಲ್ಲ, ಏ ದಿವಸ ಮಾತಾಡ್ತೀನಲ್ಲ ಅಕ್ಕ, ದಿವಸ ಮಾತಾಡೋದಲ್ರಿ.
ಏನ ನಾ ಇಲ್ಲ ಅಂತ ಹೇಳ್ತೇನೆ ಮೊದ್ಲ.
ಈಗ ಮುಂದಿನ ಸೀನ್ ಮಾಡೋದು ಏನು, ಅಕ್ಕಿ ಫೋನ್ ಹೆಚ್ಚಿದಕ್ಕಿ ಇದ್ರಾಗ ಇರೋದು ನಾವ.
ಅಯ್ಯಯ್ಯ, ಇದ್ಯಾಕೆ ಇಷ್ಟ ರಾಂಗ್ ಆಕತ್ತ? ಸರಿ ಸರಿ ಚೇರ್ಮನ್ರ ಬರ್ರಿ.
ಅವ್ರಿಗೆ ಬೇರೆದವ್ರ ಫೋನ್ ಹಚ್ಚಿಲ್ಲ ಅದಕ್ಕಾಗಿ.
ಅಯ್ಯೋ ದೇವ್ರ, ನನಗೆ ಮೊದಲು ಬ್ಯಾಡಪ್ಪ ಮಾರ, ಬ್ಯಾಡ ಮೊದಲು ಬ್ಯಾಡಪ್ಪ ನಮಗೆ.
ಕೈ ಕೊಡು ಕೈ ಕೊಡು ಕೈ ಕೊಡು.
ಏ ನಿನ್ನಂಗ ಫೋನ್ ಮಾಡಿದವ್ರು ಬೆನ್ ಹಾಕಿರ ಎಂದೂ ಯೂಟ್ಯೂಬ್ ಆಗಂಗಿಲ್ಲ. ಬಾ ಬಾರು
ಹಂಗಲ್ರಿ ಸರ್, ನಾ ಬೆನ್ನ ಹತ್ತೀನಂತ. ಸ್ನೇಹಕ್ಕ ನೀನಾರು ತೀಸಿ ಹೇಳುವ ಅವ್ರಿಗೆ.
ಅಭಿಮಾನಿಗಳು ಫೋನ್ ಹಚ್ಚವ್ರನ
ಹಚ್ಚಿಲ್ಲ ಅಭಿಮಾನಿಗಳು ನಮಗೂ ಹತ್ತಾರ ಫೋನ್, ಇವ್ರಂಗ ಕುಂಡ್ರಂಗಿಲ್ಲ ನಾವ.
ನೋಡು, ಅಭಿಮಾನಿಗಳು ಅಂತಂದ್ರ
ಎಲ್ಲಿ ಕೂತನ್ರಿ?
ಈಗ ಏನ್ ನೋಡಪ್ಪಾಜಿ, ನಾ ಹೇಳ ಮಾಡಿಕಳ, ನಿನಗ ಫೋನ್ ಹಚ್ಚಳಕಿ
ಅವ್ರಿಗೂ ಒಂದ ಟೈಮ್ ಕೊಡ್ಬೇಕಲ್ಲ.
ಹೌದು ಹಚ್ಚಿಲ್ರಿ.
ಏನಂದಳು?
ಏ ಚಲೋ ಮಾಡ್ತೀರಿ ಅಂತ ಅಪ್ರಿಸಿಯೇಟ್ ಮಾಡಿದಳ.
ಹ್ಞೂ ಆತ್ಲ ಚಲೋ ಮಾಡ್ತಾರ ಖುಷಿಯಾಗಿ ಇಷ್ಟ.
ಮತ್ತೆ ಅದನ್ನ ಆಗಿ ನಾ ನಿಮಗೆ ಹೇಳಿದ್ದ ತಪ್ಪು.
ಹ್ಮ್
ಏ ಸ್ನೇಹಕ್ಕ ನಾ ಮುಚ್ಚಿಟ್ಕೋತನ.
ಇದು ಹೊಳ್ಳಿ ಫೋನ್ ಬರ್ತೈತಿ, ಇದನ್ನ ತಲೆಯಾಗಿನ ತೆಗೆದು ಬಿಡು.
ಇಲ್ಲಪ್ಪ.
ಓ ಹೆಂಗಂದ್ರೆ ಅದ್ಯಾದಕ್ ಬೇಕೈತೆ ನಡ್ರಿ ಹೋಗೋಣ.
ಹಾ ನಡಿ.
ಇವ್ರಿಗೆ ಹೆಣ್ಮಕ್ಳು ಫೋನ್ ಹಚ್ಚೋದಿಲ್ಲ, ಅದಕ್ಕೆ ಹಂಗ ಮಾಡ್ತಾರೆ
ಏ ಬರ್ರಿ ಎಲ್ಲಾರು, ಏ
ಮತ್
ಅಭಿಮಾನಿಗಳು.
ಮಾತ್ ನಿಂತ್ರೇನು?
ಗಂಡಸರ್ ಫೋನ್ ಹಚ್ತಿರ್ಬೇಕು ನೋಡ್ ಅವ್ರಿಗೆ.
ಈಗ ನೀವು ಅಲ್ಲಿ ಬೆನ್ನ ಹತ್ತಿರಿ, ನನಗೆ ಬೆನ್ನ ಹತ್ತಿರಿ.
ಹಾಂ ಹ್ಞೂ
ಬೆನ್ನ ಹತ್ತಬೇಕು ಏನ್ ಮಾಡ್ಬೇಕಂದ್ರ ಅಲ್ಲಿ ನಿಮಗೂ ಒಂದ್ ಸ್ವಲ್ಪ
ಮತ್ತ ಸರ ನೀವು ಇನ್ನೊಂದು ಹೇಳ್ತೀನಿ ರೀ, ಹಿಂಗದು ಹೊರ ದುಡ್ಡು ಅವ್ರನ್ನ ಹೊರಾಕ ನಾನು ಬಟ್ಟೆ ಸರ್ದು ಏನು ಮಾಡ್ಲಿ ಅವನು
ಏ ಯಪ್ಪ ಆಕಿನ ಹೋಯ್ತಂದ್ರ ನೀ ಕಲಾಸಕ್ಕೆ ಗಪ್ರು.
ಹೊರ
ಏಯ್ ಇದೇನಿದ ನಕ್ಸರ್ಗಿ ಮಾಡತ್ತೀರ ಏನ ಸೀರಿಯಸ್ ಆಗಿ ಹೇಳತ್ತೀರ?
ಇದು ಸೀರಿಯಸ್ ಅದು.
ಅಯ್ಯೋ ದೇವಾ.
ಏ ಮುಂದಿನ ಶೂಟಿಂಗ್ ಅಂತ ಕೇಳ್ಕೋರು.
ಜೋಕ್ ಮಂದಾಳಕ್ಕ ನಿನ್ನೆಲ್ಲಿ ಬರ್ಲಿ ಅವ.
ಚಿಕನ್ ಈಗ ಎಳ್ಕೊಂಡ್ ಹೋದ್ನ್ಯಾ, ಎಳ್ಕೊಂಡ್ ಹೋಗ್ಬೇಕು ನಾನು ಬೆನ್ನ ಹತ್ತಿರಿ ನೀವು ಇಲ್ಲಿ.
ಹಾಂ ಹೋರಿ ಹೋರಿ ಕಲ್ಲ ಫುಲ್ ಐತಿ ಹೋರಿ.
ಏ ಗಪ್ಪಪ್ಪ, ಬೆನ್ನ ಹತ್ತಿರಿ ನೀವು.
ಓ ಹಾಂ ಸೀನ್ ಸೀನ್.
ಹಾಂ ಹಾಂ ಸೀನ್ ಬೆನ್ನ ಹತ್ತಿರಿ.
ಹಾಂ
ಬೆನ್ನ ಹತ್ತಿ ಬಳಿಕ ನಾವೇನ್ ಮಾಡ್ತೇವೆ ಅಂದ್ರೆ ಮುಂದೆ ನಮ್ಮದೊಂದು ಗಾಡಿ ಇರ್ತೈತಿ ಅಲ್ಲಿ, ಆ ಗಾಡಿ ಮೇಲೆ ಕುಂಡ್ರಗುಡದ ಹಿಂದಿರಿಸಿ ನಮ್ಗೆ ನೀವು ಕಾರ್ ಬೆನ್ನ ಹಚ್ತೀರಿ.
ಹಾಂ ಹಾಂ
ನೀವು ಕಾರ್ನ್ಯಾಗ ಬಂದಿರ್ತೀರಿ ಇಬ್ರು ನೀವು.
ಈಗ ನೀವು ಬೈಕ್ ಮೇಲೆ ಕುಂದ್ರಸ್ಕೊಂಡ್ ಹೋಗ್ತೀರೇನ್ರಿ?
ನಾ ಬೈಕ್ ಮೇಲೆ ಹೋಯ್ತೇನೆ ಕಣ.
ಅಂದ್ರೆ ಹಿಂದೆ ಕುಂದ್ರಸ್ಕೊಂಡ್ರೆ ಮುಂದೆ ಇದ್ರ ಮೇಲೆ ಕುಂದ್ರಸ್ಕೋತ್ರಿ ಟ್ಯಾಂಕ್ ಮೇಲೆ?
ಏ ಮುಂದೆ ಹೆಂಗು ನಾನು ಮುಂದಿನ ಹಾದಿ ಕಾಣ್ಬೇಕು ಬೇಡ.
ಗಾಡಿ ಅವ್ರು ಹೊಡಿತಾರ ಮಾಡಿ.
ಅದು ಸಣ್ಣ ಆನಿದ್ದಂಗ ಅದಾಳ ಮೊದಲೈತಿ.
ಬೇಕಾಯ್ತು.
ನೀ ಹೇಳ್ತೀನಿ ಕೇಳ.
ಮೇಡಮ್ ಅಸಹ್ಯ ಮಾಡ್ರ.
ಆನಿ ಆನಿ ನಾನ.
ಆನೆ
ಗಪ್ರಿ ಮೇಡಮ್, ಇಲ್ರಿ ಗಪ್ರಿ.
ಆನಿ ಕೊಟ್ಟೆ ಆತನ, ಆಕಿ ಸಣ್ಣ ಹುಡುಗಿದ್ದಂಗದಾಳ ಅಂತ ಅನ್ನತ್ತಾರ ಅವ್ರ.
ಹಾ, ನೀವ್ ಏನ್ ಮಾಡ್ಬೇಕು ಗೊತ್ತೈತೇನ್ರಿ?
ನೀ ಆನೆ ಅಂತ ತಿಳ್ಕೊಂಡ್ ಯಾಕ?
ಸೀನ್ ಈ ಗಿಡ ತಗೋಬೇಕ್ರಿ ಮೊದಲಿಗೆ. ಗಿಡ ತಗೊಂಡ್ ಹಿಂಗ್ ಹಿಂಗ್ ಕೆಳಗ್ ಬರ್ಬೇಕು, ಹಿಂಗ್ ಸೀನ್ ಕೆಳಗ್ ಬರ್ಬೇಕ್ರೆ ಕರೆಕ್ಟ್ ಸೀನ್ ಕೆಳಗ್ ಬಂದ್ಬೇಕು, ನಮ್ಮ ಮಾತು ಚಾಲೂ ಆಕಾವ.
ಹಾ ತೆಗ್ಯಾವ ಇದೇನು ವೇಲ್ ವೇಲ್ ತಗೊಂಡು. ಹಾ
ಇಲ್ಲಿ ಬರ್ರಿ ನೀವು ಕ್ಯಾಮ್ರಾದವ್ರು, ಏನ್ ಮಾಡ್ರಿ, ಸೀನ ಇದನ್ನ ಹಿಡಿಸುಲ್ಲ, ವಿಡಿಯೋದಾಗ ಇರ್ಲಿ.
ಸಿನಿಮ್ಯಾಟಿಕ್ ಇಡ್ರಿ, ಯಾಕಂದ್ರೆ ನೇಚರ್ ಚಲೋ ಐತಿ, ಬಿಸಿಲಿಲ್ಲ.
ಹಾ, ಸಿನಿಮ್ಯಾಟಿಕ್ ಇಟ್ಕೋ,
ಅಪ್ಪಿ ಸಿನಿಮ್ಯಾಟಿಕ್ MP4 ತಗೋ, 4K ತಗೋ.
4K ತಗೋ. ಏನ್ ಮಾಡ್ಬೋದೈತೆ, ಮ್ಯಾಲಿಂದ ಸೀನ್ ತಗೋ, ಹಿಂಗೆ ಮ್ಯಾಲಿಂದ ಸೀನ್ ತಗೊಂಡು ಇಲ್ಲಿ ಕರೆಕ್ಟ್ ನಮ್ಮದು ಬರ್ತೈತಲ್ಲ, ಆ ಎಳ್ದಾಗ ರಿಯಾಲಿಟಿ ಸ್ಟಾಲ್ ಚಾಲು. ಹಾ,
ಇವ್ರಿಬ್ರ ಇರ್ತಾರ, ನಾವು ಸೈಡ್ ಇರ್ತು.
ಇವ್ರ ಸೈಡ್ ಇರ್ತಾರೆ ಈಗ.
ಏ ಇಲ್ಲಿ ಬಾ ಚಿದೋನ, ನಾವ್ ಇವನ ಹತ್ರ ನಿಲ್ ಬಾ. ಹಾ ತಡಿಯಪ್ಪಿ ಸರ್, ನಾ ಹೇಳ್ತೀನಿ ತಗೋರಿ ನಿಮ್ಗೆ ಇದನ್ನ ಈಚಿನ. Camera rolling action.
Action.
ಅಲ್ಲಿ ನಾವು ಕುಂತಿದ್ವಲ್ಲ, ಅಲ್ಲಿ ಏನು ಪೋಖ್ರಿ ಸುಳ್ಳು ಮಕ್ಕಳು ಬಂದಿರಲ್ಲ ಇಬ್ರು, ಭಾಳ ಡೇಂಜರ್ ಸುಳ್ಳು ಮಕ್ಕಳು
ಹಾ ಹಾ ಇವ್ ಹೆಂಗ್ ಮಾತಾಡಿದ್ರು ನೋಡ್ರಿ ಅವ್ರ ನಿಮ್ಮ ಮನ್ಯಾಗೆಲ್ಲ ಹೋಗಿ ಹೇಳತೇನಿ ಅಂತಂದ್.
ಅವರೆಲ್ಲ. ಅವ್ರ ಅಪ್ಪಗಳಿಗೆ ಹೇಳಕ್ಕಾಗೋದಿಲ್ಲ, ಅವ್ರು ನಮ್ಕಿಂತ ನಾಲ್ಕು ನಾಲ್ಕು ಹೆಚ್ಚದವ.
ಹಾ
ನೀನು ಟೆನ್ಷನ್ ತಗೋಬೇಡ.
ಹಾ ಓಕೆ.
ಆಯ್ತಾಯ್ತು,
ಏ ಮತ್ತೇನ್ ಮಾಡತ್ರಿ ಇಲ್ಲಿ? ಏ ಇಲ್ಲೇ ಇದ್ರಿ. ಏ ಎರಡು ಸಲ ಹೇಳ್ದಪ್ಪ ಇವ್ರಿಗೇನ? ಏನ್ ಮಾಡತ್ತೀರಿ ನೀವು ಇಬ್ರು ಇಲ್ಲಿ? ಏ ನಿಲ್ರಿ ಮಿಸ್ಟ್ರ, ಬರ್ರಿ ಈ ಕಡೆ ಬರ್ರಿ.
ನಿಮ್ಗೇನ್ ಮಾಡಾಕ್ ದಗದದಾವಲ್ಲ,
ಬರೀ ಗುಡ್ಡ ಕಂಟಿ ಇವ್ ನೋಡಿ ಹೋಗ್ತೀರೇನು ದಿವಸ?
ಅಲ್ಲ, ನಿಮಗ್ ಮಾಡಕ್ ಕೆಲಸ ಇಲ್ಲನೋ ಅಂತ ನಾ ಅನ್ಕೊಂಡೆ ನೋಡಿ ಈಗ.
ಏ ಮೇಡಮ ನೋಡ್ಕೊಂಡ್ ಮಾತಾಡ್ರಿ. ನಾನು
ನಮ್ ಕೆಲ್ಸ ಇದ, ನಾವ್ 24 ತಾಸು ಕೆಲ್ಸದ ಮ್ಯಾಗ ಇರ್ತೇವ.
ಗೊತ್ತಾತು ಗೊತ್ತಾತು, ನೀವು ಮಾಡಕಂತ ಕೆಲಸ ಇಲ್ಲ, ನಮ್ ಹಿಂದನ ಸುತ್ತಾ ಅದೀರಿ ಅಂತಂದ್ ನನಗ್ ಗೊತ್ತಾಗೈತಿ.
ಏ ಏ ಸಿದೋಣ ಹೇಳವ್ರಿಗೆ
ಏನ್ ಹೇಳಪ್ಪ, ನಮ್ ಕೆಲ್ಸ ಅದತ್ತ.
ಏನ ಇನ್ನೊಂದು ಹೇಳ್ತೀನಿ ಕೇಳ. ಒಂದು ಫೋನ್ ಒಂದು ಬತ್ತು. ಏ ಕಟ್ ಮಾಡಪ್ಪಿ, ಕಟ್ ಮಾಡಿ ಸರ್.
ಕಟ್ ಕಟ್ ಕಟ್.
ತಡ್ರಿ, ಒಂದು ಫೋನ್ ಬಂದೈತಿ,
ಇದು ಎಲ್ಲಿ ನೀ ಶೂಟಿಂಗ್ ನಡೀತಾ ಇದ್ದಾಗ ಏನಿದ?
ಒಂದು 2 ನಿಮಿಷ.
ಅವನವನ ಅಡ್ಡಿ ಒಂದಕ್ಕೆ.
ಅಲ್ಲ, ನಮ್ಗೆಲ್ಲರಿಗೂ ಫೋನ್ ಬರಂಗಿಲ್ಲ, ಇವಂಗೊಬ್ಬಗ ಅಷ್ಟು ಫೋನ್ ಬರ್ತದೆ.
ಏ ಯವ್ವ, ನಂದು ಆಫೀಸ್ ಐತಿ, RTO office ಮುಂದೆ ಆಫೀಸ್ ಐತಿ, ಕೆಲಸನೂ ಮಾಡ್ತಾನ, ಅದನ್ನು ನೋಡ್ಬೇಕು ಇದನ್ನು ನೋಡ್ಬೇಕು, ಎರಡನ್ನೂ ನೋಡ್ಬೇಕ.
ಹೋಗ ಹೊಯ್ಕೊಂಡ್ರ ಹೋಗ.
ಏ ಹೋಗ, ಏ ಪಿಸರ್ ಮೊಮ್ಮಗನ ಹೋಗ.
ಆ ಹುಡುಗಿ ಹಚ್ಚಿದ ಫೋನ್ ಮತ್ತ ಆಗ ಹಚ್ಚಾಳ ಅಭಿಮಾನಿ ಫ್ಯಾನ.
ಏ ಯಾವ ಹುಡುಗಿ ಯಪ್ಪ ನೀವು, ಆಕೆ ಯಾಕೆ ಹಚ್ತಾಳು?
ಏ ಹೋಗಪ್ಪ, ಏ ಹೋಗ, ಜಲ್ದಿ ಹೋಗಿ ಬರೋಕ್ ಹೋಗ.
ನಂಬರ್ ಅದ ಕಾಣತೈತಿ, ಅಕ್ಕಿನ ಇರ್ಬೇಕ.
ಏ ನೀನು ಸಮಸ್ಯೆ ಮಾಡ್ಬೇಡ ಗಪ್ಪರ, ಎಲ್ಲಾರು ಹಂಗ ಇರ್ತಾರನ.
ಏನು ಫೋನು ಈ ಹುಡುಗಿ ಯಾಕೆ ಹಚ್ಚತೈತಿ ಒಳ್ಳೊಳ್ಳೆ? ಹಲೋ ಹೇಳ್ರಿ ಮೇಡಮ್.
ಹಾಯ್,
ಹಾಯ್ ಹಲೋ, ಹಾಂ ಹೇಳಿ.
ಏನ್ ಮಾಡ್ತಾ ಇದ್ದೀರಾ?
ಏನಿಲ್ಲ, ಅದೇ ಸೂಟ್ ಮಾಡ್ತಾ ಇದ್ದೀನಿ ಅಂತ ಇದಿಲ್ಲ, ಶೂಟಿಂಗ್ ಮಾಡಕತ್ತಿದ್ದು.
ಹಾ, ಶೂಟಿಂಗ್ ಮಾಡಕತ್ತೀರಾ?
ಹ್ಞೂ ಹಾಂ ಆರಾಮದ.
ಓಕೆ, ಆರಾಮಾ?
ನೀನು?
ಹಾ, ನಾನು ಆರಾಮಿದ್ದೀನಿ. ಶೂಟಿಂಗ್ ಎಲ್ಲ ಹೆಂಗ್ ನಡೀತಾ ಇದೆ?
ಶೂಟಿಂಗ್ ಎಲ್ಲ ಚೆನ್ನಾಗಿ ನಡೆಯತೈತಿ. ಈಗ ಒಂದು ಕಾಮಿಡಿ ವಿಡಿಯೋ ಮಾಡತ್ತಿದ್ವು.
ಹ್ಮ್.
ಅವ್ರ ಮಕ್ತುಮ್ ಸರ್ ಅದು ಮತ್ತೆ ಏನು ಬರೀ ಫೋನಾಗ ಮಾತಾಡತ್ತೀನಿ ಅಂತ ಬೈಯತ್ತಾರ, ಅದಕ್ಕೆ ನಿನಗೆ ಆಮೇಲೆ ಹಚ್ತೀನಿ ಅಂತ ಹೇಳಿದ್ದೆ.
ಓಕೆ, ಇದು ಮಳೆ ಇದೆಯಾ ತುಂಬಾ?
ಹ್ಞೂ ಮಳೆ ಜಾಸ್ತಿ ಐತಿ.
ಹೌದಾ, ಇಲ್ಲೂ ಮಳೆ ಐತೆ.
ಈ ಮಳೆ ಒಳಗೆ ಏನು ಅನ್ಸತೈತಿ?
ಏನಿಲ್ಲ, ನಿನ್ನೆ ಪ್ರಪೋಸಲ್ಸ್ ಬಂದಿತ್ತು.
ಯಾರು ನಿನಗೆ?
ಹಾ, ನನಗೇನೆ.
ಏ ಮಾಡ್ಕೋರಿ ಮೇಡಮ್ಮ.
ಅವ ಗೌರ್ಮೆಂಟ್ ಆಫೀಸಿಯಲ್ಲಿ ಅದಾನ, ಮದುವೆ ಮಾಡ್ಕೋ ಅಂತ ನಮ್ಮ ಮನೆಯಲ್ಲೆಲ್ಲ ಫೋರ್ಸ್ ಮಾಡಕತ್ತಾರ.
ಹ್ಞೂ
ಬಟ್ ನನಗೆ ಯಾಕೋ ಇಂಟ್ರೆಸ್ಟ್ ಇಲ್ಲ.
ಹಂಗಲ್ರಿ ಮೇಡಮ್ಮ, ಲೈಫ್ ಸೆಟ್ಲ್ ಆಗತ್ತೆ. ನೀವು ಒಂದು ಜಾಬ್ ಹೋಲ್ಡ್ರ್ ಆಗ್ತೀರಿ, ಗೌರ್ಮೆಂಟ್ ನೌಕರಿ, ಅವರು ಒಂದು ಜಾಬ್ ಹೋಲ್ಡ್ರ್ ಆಗ್ತಾರೆ, ಬಟ್ ಲೈಫ್ ಸೆಟ್ಲ್ ಆಗತ್ತಲ್ಲ.
ನಾನು ಆಲ್ರೆಡಿ ಗೌರ್ಮೆಂಟ್ ಜಾಬಲ್ಲಿ ಇದ್ದೀನಿ, ನನಗೆ ದುಡ್ಡಿನ ಅವಶ್ಯಕತೆ ಏನೂ ಇಲ್ಲ.
ಅಲ್ಲ ಜೀವನದಾಗ ರೀ ಯಾವ ವಯಸ್ಸಾಗ ಏನು ಆಗ್ಬೇಕಲ್ಲ ಹೆಣ್ಣು ಮಕ್ಳಿಗೆ ಅದಾಗ್ಬೇಕು. ಈ ವಯಸ್ಸಾಗ ಮದುವೆ ಆಗೋ ವಯಸ್ಸು ಮದುವೆ ಆಗಿಬಿಟ್ರಿ.
ಹೌದು, ಬಟ್ ಇವಾಗ
ನಿಮ್ಮ ಮದುವೆಗೆ ಏನಾರು ಹೇಳ್ರಿ, ನಾವು ಬರ್ತೀವಿ, ನಾವು ಬಂದು ದುಮ್ಸಾನ್ ಮಾಡ್ತೀವಿ.
ಏನು ಸುಮ್ಮನಿರಿಪ್ಪ, ಹಂಗೆಲ್ಲ ಅನ್ಬೇಡಿ, ನಂಗೆ ಒಂಥರ ಆಗುತ್ತೆ.
ಮತ್ತೆ ಯಾಕ್ರಿ ಯಾರನ್ನಾದ್ರೂ ಇಷ್ಟಪಟ್ಟಿದ್ರೇನು?
ಹಾ ಹೌದು.
ಯಾರು ರೀ ಮೇಡಮ್ ಹೇಳ್ರಿ, ನಾವು ಹೋಗಿ ಒಪ್ಪಿಸ್ತೀವಿ. ನಿಮ್ಮಂಥ ಹುಡುಗಿನ ಮದುವೆ ಆಗಲ್ಲ ಅಂತಾರೆ ಅವ್ರು.
ಅಂದ್ರೆ ನಾನು ಇನ್ನೂ ಅವ್ರಿಗೇನು ಹೇಳಿಲ್ಲ.
ಹ್ಞೂ
ಬಟ್ ನನಗೆ ಅವ್ರು ಒಪ್ಕೊಂತಾರ ಇಲ್ಲ ಅಂತ ಒಂಥರ ಆಗ್ತದೆ. ನಾನು ತುಂಬಾ ಇಷ್ಟಪಡ್ತಾ ಇದ್ದೀನಿ.
ಮೇಡಮ್ಮ ಅಲ್ಲ ಅಲ್ಲ ಅಲ್ಲ, ನಿಮಗಿರೋ ಗ್ಲಾಮರಿಗೆ ಹುಡುಗ ತಾನ ಒಪ್ಕೊಂತಾನ. ಯಾವ ಹುಡುಗ ಹೇಳ್ರಿ ಬೇಕಾದ್ರೆ ನನಗೆ ನಂಬರ್ ಕೊಡ್ರಿ, ನಾನು ಮಾತಾಡ್ತೀನಿ.
ಹೌದಾ?
ಹಾಂ
ಇಲ್ಲ ಅನ್ಬಾರ್ದು, ಪ್ರಾಮಿಸ್.
ಹಾಂ ಏ ಪ್ರಾಮಿಸ್ ಹೇಳ್ರಿ ಮೇಡಮ್ಮ.
ನಾನು ಇಷ್ಟಪಡ್ತಿರೋ ಹುಡುಗ ನೀವೇ.
ಮೇಡಮ್ ಜೋಕ್ ಮಾಡತ್ರ ಸೀರಿಯಸ್ ಹೇಳ್ತೀರಿ ನೀವು?
ಸೀರಿಯಸ್ಲಿ ನನಗೆ ನೀವಂದ್ರೆ ತುಂಬಾ ಇಷ್ಟ ಕಣ್ರೀ. ನೀವು ಮಾತಾಡೋದು, ನೀವು ಡಬಲ್ ಮೀನಿಂಗ್ ಎಲ್ಲ ಮಾತಾಡ್ತೀರಲ್ಲ, ಒಂಥರ ಮಾತಾಡ್ತೀರಲ್ಲ, ಅದೆಲ್ಲ ನಂಗೆ ತುಂಬಾ ಇಷ್ಟ.
ಹ್ಞೂ
ಮತ್ತೆ ನಿಮ್ಮ ಡ್ರೆಸ್ ಕೋಡು, ನೀವು ಸ್ಟೇಜ್ ಮೇಲೆ ಎಲ್ಲರನ್ನೂ ನಗಿಸ್ತೀರಲ್ಲ, ಅದು ನನಗೆ ಅದು ನಿಮ್ಮನ್ನ ನೋಡ್ದಾಗಿಂದ ನನ್ನ ಮನಸ್ಸಲ್ಲಿ ಏನೋ ಒಂಥರ ಆಗ್ತಾ ಇದೆ.
ಮೇಡಮ್ಮ ತಪ್ಪು ತಿಳ್ಕೊಬೇಡ್ರಿ ಹಿಂಗೆ ಅಂತನಂತೆ.
ಹ್ಮ್.
ಜೀವನದಾಗ ನೋಡಿದ್ದೆಲ್ಲ ಬೇಕು ಅನ್ಸುತ್ತೆ ಮನುಷ್ಯಾಗ, ಬಟ್ ನೋಡಿದ್ದೆಲ್ಲ ಸಿಗಲ್ಲ ರೀ. ಬಟ್ ಇನ್ನೊಂದು ಏನಂದ್ರೆ ನಮ್ಮ ಕಲಾವಿದ್ರ ಬದುಕು ಸರಿ ಇಲ್ಲ. ನೀವು ಅನ್ಕೊಂಡಿರ್ತೀರಿ ನಮ್ಮ ನೋಡಿ ಕಲಾವಿದ್ರು ಚಲೋ ಅದಾರ, ಅವ್ರು ಏನೋ ರಿಚ್ ಇರ್ತಾರೆ. ಮೇಡಮ್ ಒಂದೊಂದು ಟೈಮ್ದಾಗ ನಮಗೆ ಊಟಕ್ಕೂ ಗೊತ್ತಿರಲ್ಲ. ಯಾಕಂದ್ರೆ ನಾವು ಮಧ್ಯಾಹ್ನ ಎಷ್ಟೋ ಜನ ಹೊಟ್ಟೆ ಕೂಳಿಲ್ಲ ಬದುಕ್ತೀವಿ, ಎಷ್ಟೋ ಜನ ಕಲಾವಿದ್ರಿಗೆ ಇರಾಕೆ ಮನೆ ಇಲ್ಲ, ಎಷ್ಟೋ ಜನ ಬಾಡಿಗೆ ಮನ್ಯಾಗ ಅದೀವಿ. ನಮ್ಮ ಜೀವನ ಭಾಳ ಹೊಲಸೈತ್ರಿ ಮೇಡಮ್ಮ. ನೀವು ಸುಖದ ಸುಪ್ಪತ್ತಿ ಒಳಗೆ ಮೆರೆದಿದ್ರಿ ನಿಮ್ಗೆ ಏನು ಅನ್ಸಲ್ಲ, ನಮ್ಮನ್ನ ನೋಡಿ ನಿಮ್ಗೆ ಖುಷಿ ಅನಿಸ್ತೈತಿ. ಬಟ್ ನಾವು ಅಷ್ಟು ಸುಖವಾಗಿಲ್ಲ ರೀ. ಆರಾಮ್ ಜೀವನ ಸುಖವಾಗಿ ಯಾರನ್ನಾರು ಮದುವೆ ಮಾಡ್ಕೊಂಡು ಜೀವನ ಮಾಡಿರಿ. ನಮ್ಮಂಥ ಹೊಲಸು ಜೀವನದಾಗ ನೀವು ಬಿದ್ದು ಉಳ್ಳಾಡೋದು ಬ್ಯಾಡ್ರಿ ಮೇಡಮ್ಮ.
ಹೌದು ನಿಜ, ನೀವು ಹೇಳಿದ 100% ನಿಜ, ನಾನು ಒಪ್ಕೊಂತೀನಿ. ಬಟ್ ನಾನು ನಿಮ್ಮ ಹತ್ರ ದುಡ್ಡಿದೆ, ನೀವು ತುಂಬ ರಿಚ್ ಇದ್ದೀರಾ ಅಂತ ನಾನು ನಿಮ್ಮನ್ನು ಇಷ್ಟಪಡ್ತಾ ಇಲ್ಲ ಆಯಿತಾ. ನಿಮ್ಮ ಮನಸ್ಸು ನೋಡಿ ನಾನು ಇಷ್ಟಪಟ್ಟಿದ್ದೀನಿ. ನಾನು ಆ್ಯಸ್ ಎ ಗೌರ್ಮೆಂಟ್ ಎಂಪ್ಲಾಯಿ, ನನ್ನ ಹತ್ರ ದುಡ್ಡಿದೆ, ನಾನು ನಿಮ್ಮನ್ನು ನೋಡ್ಕೋತೀನಿ. ಪ್ಲೀಸ್ ನನ್ನ ಲವ್ನ ಒಪ್ಕೊಳ್ಳಿ ನೀವು.
ನಿಜವಾಗ್ಲೂ ಅಷ್ಟೊಂದು ಇಷ್ಟಪಡ್ತೀರಿ ಮೇಡಮ್ಮ?
ಹೌದು, 100% ಸರ್, ನಿಜವಾಗ್ಲೂ ಇಷ್ಟಪಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ನಿಮಗೆ ಲಾಸ್ಟ್ ಟೈಮೇ ಹೇಳ್ಬೇಕು ಅಂದ್ಕೊಂಡೆ, ಬಟ್ ನೀವೇನು ಅನ್ಕೊಂತೀರಾ ಅಂತ ನಾನು ನಿಮ್ಗೆ ಹೇಳಿಲ್ಲ ಸರ್. ಬಟ್ ಇವತ್ತು ಹೇಳಲೇಬೇಕು ಅನ್ನಿಸ್ತು. ಬಟ್ ನೀವೇನು ಅನ್ಕೊಂತೀರೋ ನನಗೆ ಗೊತ್ತಿಲ್ಲ. Really I love you sir.
Okay, love you to ರೀ.
Thank you so much, love you too. ಯಾವಾಗ ಮೀಟ್ ಆ್ಯಕ್ಚುಲಿ ನಾನು ನಿಮ್ಮನ್ನು ನೋಡ್ಬೇಕಂತ ತುಂಬ ವೆಯ್ಟ್ ಮಾಡ್ತಾ ಇದ್ದೀನಿ. ಯಾವಾಗ ಮೀಟ್ ಆಗ್ತೀರಾ?
ಈಗ ಬರ್ರಿ, ಈಗ ಭೇಟಿ ಆಕ್ಕನ.
ಓಕೆ, ಎಲ್ಲಿಗೆ ಬರಬೇಕು?
ಜೋಕ್ ಮಾಡಬೇಡ್ರಿ. ಇಲ್ಲ, ನಾನು ಹೇಳ್ತೀನಿ ನಿಮ್ಗೆ ಯಾವಾಗ ಮೀಟ್ ಆಗ್ಬೇಕಂತ, ಯಾಕಂದ್ರೆ ನಾವು ಒಂದು ಸ್ವಲ್ಪ ಬಿಜಿ ಅದನ್ನು.
ಸರ್ ಏನು ಸರ್? ಹ್ಞೂ.
ನಿಮ್ಮ ಅಮ್ಮಗೆ ಹುಷಾರಿಲ್ಲ ಅಂತ ಹೇಳಿರಲ್ಲ, ಆರಾಮಾಯ್ತು ಅವ್ರಿಗೆ?
ಹಾಂ, ಅವರು ಪ್ರಾಬ್ಲಮ್ ಇಲ್ಲ, ಆರಾಮಿದ್ದಾರೆ, ಚೆನ್ನಾಗಿದ್ದಾರೆ ಅವ್ರು. ಇವಾಗ ಆ್ಯಕ್ಚುಲಿ ನಾನು ಒಬ್ಬನ ಇಷ್ಟಪಡ್ತಾ ಇದ್ದೀನಿ ಅಂತ ನಮ್ಮ ಅಮ್ಮಂಗೆ ಹೇಳಿದ್ರೆ ಇನ್ನೂ ಆ್ಯಕ್ಚುಲಿ ನಮ್ಮ ಅಮ್ಮಂಗೆ ನಂದೇ ಟೆನ್ಷನು. ಅವ್ಳಿಗೆ ಆಲ್ರೆಡಿ ಏಜ್ ಆಗ್ತಾದೆ, 27+ ಆಗ್ತಾದೆ, ಮದುವೆ ಆಗಿಲ್ಲ. ನಂದೇ ಒಂದು ದೊಡ್ಡ ಯೋಚನೆ ಆಗಿದೆ. ನನ್ನ ತಂಗಿ ಬೇರೆ ಒಬ್ಳು ಇದ್ದಾಳಲ್ಲ, ಸೊ ಅದಕ್ಕೆ ಇವಾಗ ಏನಾದ್ರು ನಾನು ನಮ್ಮ ಅಮ್ಮಂಗೆ ಅಮ್ಮ ನಾನು ಒಬ್ಬನ ಇಷ್ಟಪಡ್ತಾ ಇದ್ದೀನಿ, ಅವ್ನನ್ನ ಮದುವೆ ಆಗ್ತೀನಿ ಅಂತಂದ್ರೆ ಫುಲ್ ಖುಷಿ ಪಡ್ತಾರೆ ಗೊತ್ತಾ. ನಮ್ಮಮ್ಮ ಬ್ಯಾಕ್ಗ್ರೌಂಡ್ ಎಲ್ಲ ನೋಡಲ್ಲ, ಒಳ್ಳೆ ಹುಡುಗ ಆಗಿದ್ರೆ ಸಾಕು. ಬಟ್ ನೀವು ಒಳ್ಳೆ ಹುಡುಗ ಅಂತ ನಾನು ಅನ್ಕೊಂಡಿದ್ದೀನಿ, ಸೊ ಅದಕ್ಕೆ ನಾನು ನಿಮ್ಮನ್ನ ಇಷ್ಟಪಡ್ತಾ ಇದ್ದೀನಿ.
ಆಯ್ತು ಆಯ್ತು ರೀ ಮೇಡಮ್ಮ, ನೋಡೋಣ ರೀ, ಭೇಟಿ ಆಗೋಣ. ಒಮ್ಮೆ ಭೇಟಿಯಾಗಿ face to face ಮಾತಾಡೋಣ.
Thank you, thank you sir. ನನಗೆ ಆ್ಯಕ್ಚುಲಿ ಏನು ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ, ಅಷ್ಟು ಖುಷಿ ಆಗ್ತಾ ಇದೆ ನೀವು ನನ್ನ ಲವ್ನ ಒಪ್ಕೊಂಡಿದ್ದಕ್ಕೆ.
ಹ್ಞೂ. ಮಳೆಯಲ್ಲಿ ಮಳೆ ಬರ್ತಾ ಇದೆಯಲ್ಲ, ಮಳೆಯಲ್ಲಿ ಏನು ಅನ್ನಿಸ್ತಾ ಇದ್ರಿ?
ಅದೇ ನಾನು ನಿಮ್ಮನ್ನು ಮೀಟ್ ಮಾಡ್ಬೇಕು ಅನ್ನಿಸ್ತಾ ಇದೆ, ಬಟ್ ನೀವು ಯಾವಾಗ ಸಿಗ್ತೀರಾ?
ನೋಡೋಣ ರೀ, ನೆಕ್ಸ್ಟ್ ವೀಕ್ ನಾನು ಖಾಲಿ ಅದೀನಿ ರೀ ಮೇಡಮ್ಮ.
ಓಕೆ,
ನೆಕ್ಸ್ಟ್ ವೀಕ್ ನಾನು ಸಿಗ್ತೀನಿ.
ಖಂಡಿತ ಖಂಡಿತ. ನೀವು ಯಾವಾಗ ಅಂತ ಹೇಳಿ, ನಾನು ಕೆಲಸ ಎಲ್ಲ ಬಿಟ್ಟು ಓಡಿ ಬರ್ತೀನಿ ನಿಮಗೋಸ್ಕರ.
ಬೇಡ, ಕೆಲಸ ಎಲ್ಲ ಬಿಟ್ಟು ಓಡಿ ಬರಬೇಡ್ರಿ, ಕೆಲಸ ಮುಗಿಸ್ಕೊಂಡು ಬರ್ರಿ. ಆಯ್ತು ರೀ ಮೇಡಮ್, ಮತ್ತೆ ಸಾಯಂಕಾಲ ಕಾಲ್ ಮಾಡ್ತೀನಿ ರೀ.
ಹಾಂ, ಓಕೆ, ಆಯಿತು.
Okay okay, bye.
Okay, bye bye, love you,
Love you too ರೀ.
bye.
Glamour ಅದಳ ಎಲ್ಲ ಅದಾಳ ಮಾಲಾಶ್ರೀ.
ಮನದಲ್ಲಿ ನೀ ಪ್ರತಿ ಕ್ಷಣದಲ್ಲೂ ನೀ, ನನ್ನಲ್ಲಿ ನೀ ಎಲ್ಲೆಲ್ಲೂ ನೀ. ಮನದಲ್ಲಿ ನೀ ಪ್ರತಿ ಕ್ಷಣದಲ್ಲೂ ನೀ, ನನ್ನಲ್ಲಿ ನೀ ಎಲ್ಲೆಲ್ಲೂ ನೀ. ಹೃದಯವನ್ನು ಮೀಟಿದೆ, ನನ್ನ ಮನವ ಕುಲುಕಿದೆ, ಎದೆಯಾಳದಲ್ಲಿ ನಿಂತು ವೀಣೆಯಾಗಿ ನುಡಿಸಿದೆ. ಮನದಲ್ಲಿ ನೀ ಪ್ರತಿ ಕ್ಷಣದಲ್ಲೂ ನೀ, ನನ್ನಲ್ಲಿ ನೀ ಎಲ್ಲೆಲ್ಲೂ ನೀ.
ಆಸರಾದೆ ಪ್ರೀತಿಗೆ ನೋವೆಲ್ಲ ಮರೆಸಿದೆ, ಹೂವಾಗಿ ನಿಂತು ನೀ ದುಂಬಿಯನ್ನು ಹುಡುಕಿದೆ, ಕನಸಾಗಿ ಬಂದು ನೀ ನನಗಾಗಿ ನಿಲ್ಲುವೆ. ಮನದಲ್ಲಿ ನೀ ಪ್ರತಿ ಕ್ಷಣದಲ್ಲೂ ನೀ, ನನ್ನಲ್ಲಿ ನೀ ಎಲ್ಲೆಲ್ಲೂ ನೀ.